ಪಾಕಕ್ಕೆ ಪ್ಲಾನ್ ಮಾಡಿದ್ದಾರೆ ತುಂಬಾ ಘೋರವಾದ ಸಂಗತಿ ಇದು ದುರಂತ ನಮ್ಮ ಚಿಲ್ಲರೆ ವ್ಯಾಪಾರಿಗಳಿಗೆ ವಿಶೇಷವಾಗಿ ಸಣ್ಣ ಪುಟ್ಟ ಅಂಗಡಿಗಳು ಬಂದಿರುವಂತಹ ಊರು ಬಂದು ಇಲ್ಲಿ ಜೀವನ ಮಟ್ಟ ಜೀವನ ಕಟ್ಕೊಳ್ತಾ ಇರುವಂತ ಈ ಸಮಯದಲ್ಲಿ ಇಂತಹ ಒಂದು ಘೋರವಾದಂತಹ ಒಂದು ಕಾನೂನು ಬಂದಿರೋದು ಬಹಳ ಇದು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ ಇದು ಬಹಳ ಕಷ್ಟವಾದಂತು ಹಾಗಾಗಿ ನಾವು ನಮ್ಮಲ್ಲಿ ಇಪ್ಪತ್ತೈದು ಸಾವಿರ ಮಂದಿ ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾರೆ ಇಡೀ ಎಲ್ಲರಿಗೂ ಕೂಡ ನಾವು ಜಾಗೃತ ಮಾಡ್ತೀವಿ ಇದು ಮುಂದೆ ಅವರಿಗೆ ಮರಣ ಶಾಸನ ಆಗುತ್ತೆ ಮುಂದೆ ಯಾವುದೇ ಕಾರಣಕ್ಕೂ ನಾವು ಜೀವನ ಮಾಡೋದು ಕಷ್ಟ ಆಗುತ್ತೆ ಈ ಟ್ಯಾಕ್ಸ್ ಕಟ್ಟೋದಕ್ಕೆ ನಮ್ಗೆ ಯಾವುದೇ ಕಾರಣಕ್ಕೂ ಸಂಘಟನೆಯ ಪದಾಧಿಕಾರಿಗಳು ಕೊಟ್ಟರೆ ನಾವು ಎಲ್ಲರಿಗೂ ಜಾಗೃತವಾಗಿ ಎಲ್ಲಾರ್ಗು ಹೋಗಿ ನಾವು ಈ ಮನವರಿಕೆ ಮಾಡಿಕೊಂಡು ಈಗಾಗ್ಲೇ ಅದು ಜಾಗೃತವಾಗಿದೆ ಎಲ್ಲಾರ್ಗು ಇದು ಯಾಕೆಂದ್ರೆ ಈಗಲೇ ಬಿಟ್ರೆ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಅವ್ರನ್ನ ಅಟ್ಯಾಕ್ ಮಾಡ್ತಾರೆ ಹಾಗಾಗಿ ಒಗ್ಗಟ್ಟು ಮುಖ್ಯ ಇದರಲ್ಲಿ ನಮ್ಮಲ್ಲಿ ಸಂಪೂರ್ಣವಾಗಿ ಎಲ್ಲಾರ್ನು ಅವರ ಮನವರಿಕೆ ಮಾಡಿಕೊಟ್ಟು ನಾವು ಸಂಪೂರ್ಣ ನಾವು ಪ್ರತಿಯೊಬ್ಬರಿಗೂ ನಮ್ಮ ಪ್ರತ್ಯೇಕವಾದಂತ ಒಂದು ಮನವರಿಕೆ ಕೊಟ್ಟು ಭಿತ್ತಿ ಪತ್ರವನ್ನ ಕೊಟ್ಟು ನಾವು ಅವ್ರಿಗೆ ಇಂಡಿವಿಜುವಲ್ ಆಗಿ ಹೋಗಿ ಹೇಳಿ ಅವ್ರಿಗೆ ಈಗ ಕಾರ್ಯಕ್ರಮದಲ್ಲಿ ಖಂಡಿತವಾಗಿ ಹೇಳಿ ನಾವು ಸಾಮೂಹಿಕವಾಗಿ ಕಾರ್ಯಕ್ರಮಕ್ಕೆ ಸಾವಿರ ಗಟ್ಟಲೆ ಜನ ಒಂದೊಂದು ಏರಿಯಾ ಇಂದ ಖಂಡಿತವಾಗಿ ಕಾರ್ಯಕ್ರಮ ಖಂಡಿತ ನಾವು ಪ್ರಯತ್ನ ಮಾಡ್ತೀವಿ ಎಲ್ಲಾ ಕಡೆಯಿಂದನೂ ಹೇಳಿ ಖಂಡಿತ ಹಾಗೆ ಆಗುತ್ತೆ ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ ಕರ್ನಾಟಕ ಟಿವಿ ಬೆಂಗಳೂರು